ತಿಳಿಯ ಹೇಳುವೆ ಕೃಷ್ಣ ಕಥೆಯನು ಇಳೆಯ ಜಾಣರು ಮೆಚ್ಚುವಂತಿರೆ.
ಸರ್ವಗತ ಸರ್ವಜ್ಞ ಸರ್ವದ ಸರ್ವಭಾವನಾ ಸರ್ವತೋಮುಖ ಸರ್ವಪೂಜಿತ ಸರ್ವಸಾಧಕ ಸರ್ವಗುಣನಿಲಯ ಸರ್ವ ಸರ್ವಾಶ್ರಯ ಸಮಾಹಿತ ಸರ್ವಮಯ ಸರ್ವೇಶ್ವರೇಶ್ವರ ಸರ್ವ ಸರ್ವಾಶ್ರಯ ಸಮಾಹಿತ ಸರ್ವಮಯ ಸರ್ವೇಶ್ವರೇಶ್ವರ ಸರ್ವ ದುಃಖಾಪಹ ಮಹೇಶ್ವರ ಸರ್ವ ದುಃಖಾಪಹ ಮಹೇಶ್ವರ ಕರುಣಿಸುವುದೆಂದ.
ಸರ್ವಗತ, ಎಲ್ಲ ಕಡೆ ಹೋಗತಕ್ಕಂಥವನು, ಎಲ್ಲ ಕಡೆ ಇರ್ತಕ್ಕಂಥವನು, ಸರ್ವಜ್ಞನಾಗಿರ್ತಕ್ಕಂಥವನು, ಸರ್ವತೋಮುಖ, ವಿಶ್ವತೋಮುಖ, ವಿಶ್ವಚಕ್ಷು ಎಲ್ಲವೂ ಕೂಡ ಆಗಿರ್ತಕ್ಕಂಥವನು, ಇಡೀ ಪ್ರಪಂಚವನ್ನೇ ವ್ಯಾಪಿಸಿರ್ತಕ್ಕಂಥವನು, ಆ ಪ್ರಪಂಚವಾಗಿ ತೋರ್ತಾ ಇರ್ತಕ್ಕಂಥವನು. ನಿನ್ನನ್ನು ಬಿಟ್ಟು ಪ್ರಪಂಚ ಇಲ್ಲ, ನೀನೇ ಪ್ರಪಂಚವಾಗಿ ತೋರ್ತಾ ಇರ್ತಕ್ಕಂಥದ್ದು. ಹಾಗಾಗಿ ನೀನೇ ಎಲ್ಲವೂ ಕೂಡ ಆಗಿರ್ತಕ್ಕಂಥವನು. ಹಾಗೇ ಅಂತ ಹೇಳ್ತಾ ಆ ಅರ್ಜುನ ಮತ್ತೆ ಪ್ರಾರ್ಥನೆ ಮಾಡ್ತಾ ಇದ್ದಾನೆ, ಕರುಣಿಸುವುದು ಕರುಣಿಸುವುದು ಅಂತ ಹೇಳ್ತಾ ಇದ್ದಾನೆ. ಆ ಪರಮೇಶ್ವರ ಅವನ ಮೂರ್ತಿ ಹೇಗೆ ರಚಿತವಾಗಿದೆ ಅಂತಂದ್ರೆ, ಪವರ್ಗ ರಚಿತಾ ಮೂರ್ತಿ ಅಪವರ್ಗ ಪ್ರದಾಯಿನಃ. ಆ ಭಗವಂತನ ಮೂರ್ತಿ, ಪರಮೇಶ್ವರನ ಮೂರ್ತಿ ಪವರ್ಗದಿಂದ ರಚಿತವಾಗಿದೆ, ಪವರ್ಗದಿಂದ ಸೇರಿಕೊಂಡಿದೆ ಅಂತ. ಪವರ್ಗ ಅಂದ್ರೆ ಯಾವ್ಯಾವುದು? ಪ ಫ ಬ ಭ ಮ ಅಲ್ವೇ? ಪವರ್ಗ ಅದು ಹೌದು, ಅದರಿಂದ ರಚಿತವಾಗಿದೆ ಪರಮೇಶ್ವರನ ಮೂರ್ತಿ. ಪ ಅಂದ್ರೇನು? ಪಾರ್ವತಿ. ಅರ್ಧ ಶರೀರವನ್ನೇ, ಎಡಭಾಗವನ್ನೇ ಕೊಟ್ಟು ಬಿಟ್ಟಿದ್ದಾನೆ ಪಾರ್ವತಿಗೆ, ಅರ್ಧನಾರೀಶ್ವರನಾಗಿದ್ದಾನೆ ಪರಮೇಶ್ವರ. ಪಾರ್ವತಿ. ಫ ಫಣಿ, ಹಾವನ್ನ ಕೊರಳಿಗೆ, ಕೈಗೆ, ಕಾಲಿಗೆ ಎಲ್ಲ ಕಡೆ ಸುತ್ತಕೊಂಡಿದ್ದಾನೆ, ಫಣಿಯಿಂದ ಕೂಡಿದ್ದಾನೆ. ಬಾಲೆ ಎಂದು ಶಿರಸ್ಸಿನಲ್ಲಿ ಆ ಬಾಲೆ ಎಂದು ಅವನು ಫಾಲನೇತ್ರ, ಅವನು ಅಯ್ಯ ಬಾಲೇಂದು ಅಂತಂದ್ರೆ ಆ ಚಂದ್ರನನ್ನ, ಬಾಲಚಂದ್ರನನ್ನ ಶಿರದಲ್ಲಿ ಇಟ್ಟುಕೊಂಡಿರ್ತಕ್ಕಂಥವನು, ಮತ್ತು ಕೂಡ ಬಾಲೆಂದು ಚಂದ್ರ ಇರ್ತಕ್ಕಂಥವನು. ಭಸ್ಮ, ಎಲ್ಲ ಕಡೆ ದೇಹ ಪೂರ್ತಿ ಭಸ್ಮವನ್ನ ಲೇಪನ ಮಾಡಿಕೊಂಡಿದ್ದಾನೆ. ಜೊತೆಗೆ ಮಂದಾಕಿನಿ, ಗಂಗಾಧರ ಅಲ್ವೇ, ಮಂದಾಕಿನಿ ಅಂದ್ರೆ ಗಂಗೆ, ಗಂಗೆಗೆ ಮಂದಾಕಿನಿ ಅಂತಲೂ ಹೆಸರು. ಗಂಗೆಯನ್ನು ಧಾರಣೆ ಮಾಡಿಕೊಂಡಿದ್ದಾನೆ, ಗಂಗಾಧರನಾಗಿದ್ದಾನೆ. ಈ ರೀತಿ ಪವರ್ಗದಿಂದ ಕೂಡಿದ್ದರೂ ಕೂಡ ಆ ಪರಮೇಶ್ವರ ಅಪವರ್ಗ ಪ್ರದಾಯಿನಃ, ಅಪವರ್ಗವನ್ನು ಕೊಡ್ತಾನೆ ಅಂತ. ಅಪವರ್ಗ ಅಂದ್ರೆ ಮೋಕ್ಷ. ಪವರ್ಗದಿಂದ ಕೂಡಿದ್ದಾನೆ, ಆದ್ರೆ ಅಪವರ್ಗವನ್ನ ಕೊಡ್ತಾನೆ, ಮೋಕ್ಷವನ್ನ ಕೊಡ್ತಾನೆ ಆ ಭಗವಂತ. ಜೊತೆಗೆ ಅವನು ಸರ್ವೇಶ್ವರೇಶ್ವರ, ಸರ್ವೇಶ್ವರೇಶ್ವರನಂತೆ, ಸರ್ವೇಶ್ವರೇಶ್ವರ, ಎಲ್ಲ ಈಶ್ವರನಿಗೆ ಈಶ್ವರ ಅಂತ, ಪ್ರಭುವಿಗೆ ಪ್ರಭು, ದೇವರ ದೇವ ಅಂತ ಹೇಳ್ತಿರುವಲ್ಲ. ಶ್ರುತಿನೇ ಹೇಳುತ್ತೆ, ತಮೀಶ್ವರಾಣಾಂ ಪರಮಂ ಮಹೇಶ್ವರಂ ತಂ ದೇವತಾನಾಂ ಪರಮಂ ದೇವತಂ. ತಮೀಶ್ವರಾಣಾಂ ಪರಮಂ ಮಹೇಶ್ವರಂ ತಂ ದೇವತಾನಾಂ ಪರಮಂ ದೈವತಂ ಅಂತ. ಅಂತಹ ಪರಮೇಶ್ವರ ಮಹೇಶ್ವರ ಮಹಾದೇವ, ನನ್ನನ್ನು ಕರುಣಿಸು, ನನ್ನನ್ನು ಕಾಪಾಡು ಅಂತ ಪ್ರಾರ್ಥನೆ ಮಾಡ್ತಾ ಮತ್ತೆ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ನೀನು ಲಿಂಗಮಯ, ನೀನು ನಿರ್ಲಿಂಗ ಇರ್ಬೋದು, ಆದರೂ ಲಿಂಗಮಯನಾಗಿ ತೋರ್ತಾ ಇದೀಯಾ.
ಲಿಂಗಮಯ ನಿರ್ಲಿಂಗ ತೇಜೋಲಿಂಗ ಲಿಂಗಾತ್ಮಕ ಸದಾ ಶಿವಲಿಂಗ ನಿರ್ಮಳಲಿಂಗ ಲಿಂಗಸ್ಥಿತ ಮಹಾಲಿಂಗ ಲಿಂಗ ವಿಲಸಿತ ಲಿಂಗ ಚಿನುಮಯ ಲಿಂಗ ಚೇತನ ಲಿಂಗ ದುರ್ಗಾ ಲಿಂಗಿತಾಂಗ ವಿಲಾಸ ಶಂಕರ ಲಿಂಗ ವಿಲಸಿತ ಲಿಂಗ ಚಿನುಮಯ ಲಿಂಗ ಚೇತನ ಲಿಂಗ ದುರ್ಗಾ ಲಿಂಗಿತಾಂಗ ವಿಲಾಸ ಶಂಕರ ಕರುಣಿಸುವುದು ಶಂಕರ ಕರುಣಿಸುವುದೆಂದ.
ಲಿಂಗ ಅಂದ್ರೆ ಚಿಹ್ನೆ. ಅವನಿಗೆ ಯಾವುದೇ ಚಿಹ್ನೆ ಇಲ್ಲ, ನಿರ್ಲಿಂಗ ಅವನು. ಆದರೂ ಲಿಂಗಮಯನಾಗಿ ಪ್ರಪಂಚದಲ್ಲಿ ಎಲ್ಲರಿಂದಲೂ ಕೂಡ ಪೂಜಿಸಲ್ಪಡತಕ್ಕಂಥವನು. ತೇಜೋಲಿಂಗ ಅಂತ. ತೇಜೋಲಿಂಗ ಅಂದ್ರೆ ಶುದ್ಧ ಅರಿವಿನ ಮೂರ್ತಿ. ಆ ಮಹಾದೇವ, ಆ ಶಂಕರ ಇದಾನಲ್ಲ, ಶುದ್ಧ ಅರಿವಿನ ಮೂರ್ತಿ. ಸದಾಶಿವಲಿಂಗ, ಅವನು ಆನಂದಗಣ, ಸದಾಶಿವ ಯಾವಾಗಲೂ ಕೂಡ ಒಳ್ಳೆಯದನ್ನು ಮಾಡ್ತಕ್ಕಂತಹ ಮೂರ್ತಿಯ ಒಂದು ಅದಕ್ಕೆ ಆನಂದಗನ ಸದಾಶಿವ ಮೂರ್ತಿಯಾಗಿದ್ದಾನೆ ಅಂತ ಹೇಳಿಬಿಟ್ಟು ಈ ರೀತಿ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಆ ಲಿಂಗದ ಬಗ್ಗೆ ಹೇಗೆ ಅಂದರೆ, ಆ ಪರಮೇಶ್ವರ ಅವನಿಗೆ ಈ ಆಕಾಶವೇ ಒಂದು ಲಿಂಗ, ಆಕಾಶವೇ ಒಂದು ಲಿಂಗ, ಭೂಲೋಕ ಅದರ ಪೀಠ, ಮತ್ತು ಕೂಡ ಮೋಡ ಇದೆಯಲ್ಲ ಅದು ಆ ಅಭಿಷೇಕವನ್ನು ಮಾಡೋದಕ್ಕೆ ಎಲ್ಲ ಕಲಶ ತುಂಬಿ ಜಲ ತುಂಬಿರ್ತಕ್ಕಂತಹ ಕಲಶಗಳೇ ಮೋಡ ಆಗಿದೆ. ಮತ್ತು ಆ ನಕ್ಷತ್ರಗಳಿದೆಯಲ್ಲ ಸಣ್ಣ ಸಣ್ಣಾಗಿ ಎಲ್ಲ ಕಡೆ ಬೆಳಗ್ತಾ ಇರ್ತಕ್ಕಂತಹ ನಕ್ಷತ್ರಗಳೇ ಅದು ಹೂಮಾಲೆ, ಅವನಿಗೆ ಅರ್ಪಣೆ ಮಾಡೋದಕ್ಕೋಸ್ಕರ ಪುಷ್ಪಾಹಾರ, ಅದು ನಕ್ಷತ್ರಗಳೇ ಪುಷ್ಪಾಹಾರವಾಗಿದೆ. ಇನ್ನು ಗ್ರಹಗಳು ಅದು ಬಿಡಿ ಹೂಗಳು, ಸ್ವಲ್ಪ ದೊಡ್ಡದಾಗಿ ಕಾಣುತ್ತಲ್ಲ, ಹಾಗಾಗಿ ಗ್ರಹಗಳು ಬಿಡಿ ಹೂಗಳು. ಮತ್ತು ಕೂಡ ಈ ದಿವ್ಯವಾಗಿರ್ತಕ್ಕಂತಹ ಲಿಂಗಕ್ಕೆ ಯಾವುದು ಪಾದ ಯಾವುದು ಅಂತಂದ್ರೆ ಅಧೋಲೋಕಗಳು, ಸಪ್ತ ಅಧೋಲೋಕಗಳ, ಅತಲ ವಿತಲ ಪಾತಾಳ ತಲಾತಲ ಅಂತೇನು ಇದೆಯಲ್ಲ ಅದೇ ಪಾದಗಳಾಗಿರ್ತಕ್ಕಂತಹದ್ದು ಅಂತ ಹೇಳಿಬಿಟ್ಟು, ಮತ್ತು ಕೂಡ ಆತನ ಲೋಚನ ಕಣ್ಣು ಯಾವುದು, ಚಂದ್ರ ಸೂರ್ಯಾಗ್ನಿ ಲೋಚನ. ಅವನು ಆ ಕಣ್ಣುಗಳು ಚಂದ್ರ ಸೂರ್ಯ ಅಗ್ನಿ ಅವುಗಳನ್ನೇ ಕಣ್ಣಾಗಿ ಉಳ್ಳಿರ್ತಕ್ಕಂಥವನು, ಮತ್ತು ಕೂಡ ವೇದವೇ ಮುಖವಾಗಿ ಉಳ್ಳಿರ್ತಕ್ಕಂತಹವನು, ಮತ್ತು ಕೂಡ 10 ದಿಕ್ಕುಗಳೇ ಅವನಿಗೆ ಬಟ್ಟೆ, ದಿಗಂಬರ ತಾನೆ, ದಶ ದಿಕ್ಕುಗಳೇ ಅವನಿಗೆ ಬಟ್ಟೆ ಆಗಿರ್ತಕ್ಕಂತಹ ಆ ದಿವ್ಯವಾಗಿರ್ತಕ್ಕಂತಹ ಲಿಂಗವನ್ನ ನಮಸ್ಕರಿಸ್ತೇನೆ ಅಂತ ಹೇಳಿ ಒಬ್ಬ ಭಕ್ತ ಪ್ರಾರ್ಥನೆ ಮಾಡ್ತಾನೆ. ಆ ರೀತಿಯಾಗಿ ಪ್ರಾರ್ಥನೆ ಮಾಡ್ತಾ ಕೊನೆಗೆ ಇಲ್ಲಿ ಅರ್ಜುನ ಹೇಳ್ತಕ್ಕಂತಹದ್ದು ದುರ್ಗಾಲಿಂಗಿತಾಂಗ ವಿಲಾಸ ಶಂಕರ. ದುರ್ಗಾಲಿಂಗಿತಾಂಗ ವಿಲಾಸ, ಎಲ್ಲರೂ ಕೂಡ ಒಂದ್ಸಲ ಆಲಿಂಗನ ಮಾಡಿದ್ರೆ ಬಿಟ್ಟು ಬಿಟ್ರೆ ಹೋಗ್ಬಿಡ್ತಾರೆ. ಹಾಗಲ್ಲ, ಯಾವಾಗಲೂ ಕೂಡ ದುರ್ಗೆಯಿಂದ ಆಲಿಂಗಿತವಾಗಿ ಇರ್ತಕ್ಕಂಥವನು. ಯಾಕೆಂದ್ರೆ ತನ್ನ ಅರ್ಧ ಶರೀರವನ್ನೇ ಕೊಟ್ಟು ಬಿಟ್ಟಿದ್ದಾನೆ. ನೋಡಿ, ಆ ನಮ್ಮ ಕಾಳಿದಾಸ ಹೇಳ್ತಾನೆ, ತಥಾವಿಧಂ ಪ್ರೇಮ ಪತಿಶ್ಚ ತಾದೃಶ ಅಂತ. ಅಂತಹ ಪತಿಯನ್ನು ಪಡಿಬೇಕಾದ್ರೆ ಪಾರ್ವತಿ ತಪಸ್ಸು ಮಾಡೇ ಪಡ್ಕೊಂಡ್ಲು ಅಂತೇಳಿ. ಎಂಥ ಪ್ರೇಮ ಅದು! ಬ್ರಹ್ಮ ತನ್ನ ಮುಖದಲ್ಲಿ ಸರಸ್ವತಿಗೆ ಸ್ಥಳವನ್ನು ಕೊಟ್ಟಿದ್ದಾನೆ, ವಿಷ್ಣು ತನ್ನ ಹೃದಯದಲ್ಲಿ ಸ್ಥಾನವನ್ನು ಕೊಟ್ಟಿದ್ದಾನೆ, ವಿಷ್ಣು ಹೃದಯದಲ್ಲಿ ಸ್ಥಾನವನ್ನು ಕೊಟ್ಟಿದ್ದಾನೆ. ಅದೇ ಪರಮೇಶ್ವರ ತನ್ನ ಅರ್ಧ ಶರೀರವನ್ನೇ ಕೊಟ್ಟು ಬಿಟ್ಟಿದ್ದಾನಂತೆ. ಅಂಥ ಪ್ರೇಮ ಅಂತ. ಅಂಥ ದುರ್ಗಾಲಿಂಗಿತಾಂಗ ವಿಲಾಸ ಶಂಕರ ಕರುಣಿಸು ಕಾಪಾಡು ಅಂತ ಹೇಳಿಬಿಟ್ಟು, ನೀನು ಯಾವಾಗ ಹುಟ್ಟಿದೆ, ಯಾವಾಗ ಕಾಲ ಆಗ್ತೀಯಾ, ನಿನ್ನ ವಯಸ್ಸೆಷ್ಟು ಗೊತ್ತೇನ್ರಿ? ಪರಮೇಶ್ವರನಿಗೆ ವಯಸ್ಸಿದೆಯೇ, ಕಾಲ ಇದೆಯೇ? ಅವನು ಸ್ಥಾನು ಯಾವಾಗಲೂ ಇರ್ತಕ್ಕಂಥವನು, ಎಂದು ಹುಟ್ಟಿರ್ತಕ್ಕಂಥದ್ದು, ಹುಟ್ಟೋದು ಸಾಯೋದು ಎರಡು ಇಲ್ಲದೆ ಇರ್ತಕ್ಕಂಥವನು ಅವನು. ಅವನು ನಿರವಧಿಕ.
ನಿರವಧಿಕ ನಿರ್ಮಾಯ ನಿಸ್ಪೃಹ ನಿರುಪಮಿತ ನಿರ್ದ್ವಂದ್ಯ ನಿರ್ಗುಣ ನಿರಾವಯವ ನಿರ್ಲೇಪ ನಿರವಗ್ರಹ ನಿರಾಧಾರ ನಿರುಪಮ ನಿರಾಮಯ ನಿರಂತರ ನಿರವಶೇಷ ನಿರಂಗ ನಿರ್ಮಲ ನಿರತಿಶಯ ನಿಷ್ಕಳ ಮಹೇಶ್ವರ ಕರುಣಿಸುವುದೆಂದ.
ಕುಮಾರವ್ಯಾಸ ಎಷ್ಟು ಸೊಗಸಾಗಿ ಆ ನಿಕಾರ ಅನುಪ್ರಾಸವನ್ನು ಎಷ್ಟು ಸೊಗಸಾಗಿ ತಂದಾನೆ. ಮೇಲಿನ ಪದ್ಯದಲ್ಲಿ ಲಿಂಗ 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 ಅಂತೇಳಿ ಹೇಗೆ ತೆಗೆದುಕೊಂಡು ಬಂದಾನೆ, ಎಷ್ಟು ಸೊಗಸಾಗಿ ಬರೆದು ಬಿಟ್ಟು ಕರುಣಿಸುವುದು ಅಂತೇಳಿ ಆ ಅರ್ಜುನ ಮತ್ತೆ ಮಹೇಶ್ವರನನ್ನ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಪರಮೇಶ್ವರ ಅವನು ಅಷ್ಟಮೂರ್ತಿಯಿಂದ ಆಗಿರ್ತಕ್ಕಂಥವನು. ಅವನು ಅಷ್ಟಮೂರ್ತಿ, ಅವನಿಗೆ ಇರ್ತಕ್ಕಂಥದ್ದು ಅಷ್ಟಮೂರ್ತಿ. ಯಾವ್ಯಾವುದು ಅಷ್ಟಮೂರ್ತಿಗಳು ಅಂದರೆ ಕ್ಷಿತಿಮೂರ್ತಿ, ಭೂಮಿನೂ ಒಂದು ಮೂರ್ತಿ, ಪರಮೇಶ್ವರನ ಮೂರ್ತಿ. ಕ್ಷಿತಿಮೂರ್ತಿ ಅವನನ್ನು ಶರ್ವ ಅಂತ ಕರೀತಾರೆ. ಅವನು ಜಲಮೂರ್ತಿನ ಭವ ಅಂತ ಕರೀತಾರೆ. ಅಗ್ನಿಮೂರ್ತಿಯನ್ನ ರುದ್ರ ಅಂತ ಕರೀತಾರೆ. ಹಾಗೆ ವಾಯುಮೂರ್ತಿಯನ್ನ ಉಗ್ರ ಅಂತ ಕರೀತಾರೆ. ಆಕಾಶ ಮೂರ್ತಿಯನ್ನ ಭೀಮಾ ಅಂತ ಕರೀತಾರೆ. ಯಜಮಾನ ಮೂರ್ತಿಯನ್ನ ಪಶುಪತಿ ಅಂತ ಕರೀತಾರೆ. ಮತ್ತು ಕೂಡ ಚಂದ್ರಮೂರ್ತಿಯನ್ನ ಮಹಾದೇವ ಅಂತ ಕರೀತಾರೆ. ಸೂರ್ಯಮೂರ್ತಿಯನ್ನ ಈಶಾನ ಅಂತ ಕರೀತಾರೆ. ಈ ಅಷ್ಟಮೂರ್ತಿಯ ವರ್ಣನೆಯನ್ನ ನಮ್ಮ ಕಾಳಿದಾಸ ಶಾಕುಂತಲ ನಾಟಕದ ಪ್ರಾರ್ಥನಾ ಶ್ಲೋಕದಲ್ಲೇ ಆರಂಭದಲ್ಲೇ ಮಂಗಳ ಪದ್ಯದಲ್ಲೇ ಹೇಳ್ತಾನೆ. ಯಾ ಸೃಷ್ಟಿ ಸೃಷ್ಟಿರಾದ್ಯಾವಾಧಿ ವಿಧಿಯೂತಂ ಯಾ ಹವಿರ್ಯಾಚಹೋತ್ರಿ ಅಂತ ಹೇಳಿಬಿಟ್ಟು ಈ ಅಷ್ಟಮೂರ್ತಿಯ ವರ್ಣನೆಯನ್ನು ಮಾಡ್ತಾನೆ. ಅಷ್ಟಮೂರ್ತಿಗಳಿಂದ ಕೂಡಿರ್ತಕ್ಕಂತಹ ಮಹಾದೇವ, ನೀನು ನಿರವಯವ, ನಿನಗೆ ಅವಯವಗಳಿಲ್ಲ, ನೀನು ನಿರ್ಲಿಂಗ, ನಿರ್ಮಾಯ, ನಿಸ್ಪೃಹ, ನಿರಪಿಮಿತ, ನಿರ್ದ್ವಂದ್ವ ಆಗಿರ್ತಕ್ಕಂತಹ ನೀನು ಏಕಮೇವಾ ದ್ವಿತೀಯನಾಗಿರ್ತಕ್ಕಂತಹವನು ಹಾಗೆ ಅಂತೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಮತ್ತೆ ಮತ್ತೆ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಅನೇಕ ಪದ್ಯಗಳಿಂದ ಸ್ತುತಿಸಿದ್ದಾನೆ ಅರ್ಜುನ. ಅವನ ಬಾಯಲ್ಲಿ ಸ್ತುತಿಸುತ್ತಾನೆ ಕುಮಾರವ್ಯಾಸ. ಅದನ್ನು ಒಂದು ಎರಡು ಮೂರು ಪದ್ಯಗಳನ್ನು ಮಾತ್ರ ವಾಚನ ಮಾಡ್ತಾ ಇದ್ದೇವೆ. ಮತ್ತೆ ಹೇಳ್ತಾ ಇದ್ದಾನೆ, ಹರನೇ ಗಂಗಾಧರನೇ.
ಹರನೇ ಗಂಗಾಧರನೇ, ಹರನೇ ಗಂಗಾಧರನೇ, ಗಿರಿಜಾವರನೇ ಶಶಿಶೇಖರನೇ, ದಕ್ಷಾಧ್ವರಹರನೇ ಶಂಕರನೇ, ನಿಜ ಭಕ್ತರ ಮನೋಹರನೇ.
ಕರುಣಿಸುವುದು ಉದ್ಧರಿಸುವುದು, ಕರುಣಿಸುವುದು ಉದ್ಧರಿಸುವುದು, ಸಂಹರಿಸು ಮತ್ಪರಿಭವನು, ಸಂಹರಿಸು ಮತ್ಪರಿಭವವನು ಎಂದು ಉರುತರದ ಭಕ್ತಿಯಲಂದು ಸೈಗೆಡೆದಿರ್ದನ ಪಾರ್ಥ.
ಹರನೇ, ಗಂಗಾಧರನೇ, ಗಿರಿಜಾವರನೇ, ಶಶಿಶೇಖರನೇ, ಚಂದ್ರ ಚೂಡನಾಗಿದ್ದೀಯ ಮತ್ತು ದಕ್ಷಧ್ವರ ಹರನೇ, ಆ ದಕ್ಷನ ಯಜ್ಞವನ್ನ ಹಾಳು ಮಾಡಿರ್ತಕ್ಕಂತಹ, ನಾಶ ಮಾಡಿರ್ತಕ್ಕಂಥವನೇ, ಮತ್ತು ಕೂಡ ನಿಜ ಭಕ್ತರ ಮನೋಹರನೇ. ಯಾರು ನಿಜ ಭಕ್ತರೋ, ನಿನ್ನ ಭಕ್ತರು ಯಾರಿದ್ದಾರೋ ಅವರ ಇಷ್ಟಾರ್ಥಗಳನ್ನ ಪೂರೈಸತಕ್ಕಂಥವನು. ಕರುಣಿಸುವುದು, ಉದ್ಧರಿಸುವುದು ಅಂತ ಹೇಳ್ತಾ ಇದ್ದಾನೆ. ಕಾರುಣ್ಯ ವೃಷ್ಟಿಯನ್ನು ನನ್ನ ಮೇಲೆ ಕರೀಬೇಕು, ನನ್ನನ್ನು ಉದ್ಧಾರ ಮಾಡಬೇಕು, ಅನೇಕ ಪಾಪವನ್ನ ಶತಾಪರಾಧವನ್ನು ನಾನು ಮಾಡಿಬಿಟ್ಟೆ, ನನ್ನನ್ನು ಉದ್ಧಾರ ಮಾಡು ಅಂತ ಹೇಳಿಬಿಟ್ಟು ಸಾಷ್ಟಾಂಗ ನಮಸ್ಕಾರ ಮಾಡಿಬಿಟ್ಟನಂತೆ ಅರ್ಜುನ. ಸಾಷ್ಟಾಂಗ ನಮಸ್ಕಾರ ಮಾಡ್ತಾ ಅನ್ನಂತೆ. ಸಾಷ್ಟಾಂಗ ನಮಸ್ಕಾರ ಅಂದ್ರೆ ಏನು? ಉರಸ, ಶಿರಸ, ದೃಷ್ಟ್ವಾ, ಮನಸ, ವಚಸ ತಥಾ ಪದ್ಭ್ಯಾಂ ಕರಾಭ್ಯಾಂ ಕರ್ಣಾಭ್ಯಾಂ ಪ್ರಣಾಮ ಅಷ್ಟಾಂಗ ಉಚ್ಯತೆ. ಸಾಷ್ಟಾಂಗ ಪ್ರಣಾಮ ಅಂತಂದ್ರೆ ಪೂರ್ತಿ ಉರಸ, ಎದೆ ನೆಲಕ್ಕೆ ತಾಗಬೇಕು, ತಲೆ ತಾಗಬೇಕು, ಕಣ್ಣಿನಿಂದ ನೋಡ್ತಾ ಇರಬೇಕು, ಮನಸ್ಸಿಂದ ಧ್ಯಾನ ಮಾಡ್ತಾ ಇರಬೇಕು, ಮತ್ತು ಮಾತಿನಿಂದ ಅವತನನ್ನು ಸ್ತುತಿಸ್ತಾ ಇರಬೇಕು. ಮತ್ತು ಕೂಡ ಪದ್ಭ್ಯಾಂ ಕರಾಭ್ಯಾಂ ಕರ್ಣಾಭ್ಯಾಂ, ಕಾಲು, ಕೈ ಮತ್ತು ಕಿವಿ ಇವುಗಳಿಂದಲೂ ಕೂಡ ಕಿವಿಯಲ್ಲಿ ಆತನ ಆ ಗುಣವರ್ಣನೆಯನ್ನು ಕೇಳ್ತಾ ಇರಬೇಕು, ಮತ್ತು ಕೈಯಿಂದ ಮುಗ್ಕೊಂಡಿರ್ಬೇಕು, ಕಾಲನ್ನು ಆ ಕೈಯಿಂದ ಕಾಲಿಂದ ಪ್ರಣಾಮವನ್ನು ಮಾಡೋದಕ್ಕೆ ಸಾಷ್ಟಾಂಗ ಪ್ರಣಾಮ ಅಂತ ಹೆಸರು. ಆ ರೀತಿ ಉದ್ದಂಡ ನಮಸ್ಕಾರವನ್ನ ಮಾಡಿಬಿಟ್ಟು ನನ್ನನ್ನು ಉದ್ಧಾರ ಮಾಡು, ನನ್ನನ್ನು ಕಾಪಾಡು, ನನ್ನ ಪರಿಭವ, ನನ್ನ ಸೋಲನ್ನು ಹೋಗಲಾಡಿಸು ಅಂದ್ರೆ ಏನೋ? ಯಾವ ಸೋಲು? ಅಜ್ಞಾನ ಅನ್ನತಕ್ಕಂಥದ್ದು. ನನ್ನ ಅಜ್ಞಾನವನ್ನು ಹೋಗಲಾಡಿಸು, ನನ್ನನ್ನು ಜ್ಞಾನವಂತನಾಗಿ ಮಾಡು, ಮತ್ತು ಕೂಡ ನನ್ನ ಈ ಒಂದು ದುಃಖವನ್ನು ಉಪಶಮನ ಮಾಡು, ನನ್ನಲ್ಲಿ ಉತ್ಸಾಹವನ್ನು ತುಂಬು, ಹಾಗೇ ಅಂತೇಳಿ ಪ್ರಾರ್ಥನೆ ಮಾಡಿದಾಗ ಆ ಪರಮೇಶ್ವರ ಎತ್ತುಕೊಂಡು ಬಿಟ್ಟಂತೆ ಅರ್ಜುನನ. ಏನು ಆತನ ಪ್ರೀತಿ, ಅರ್ಜುನನ ಮೇಲೆ ಇರ್ತಕ್ಕಂತಹ ಒಂದು ಪ್ರೀತಿ, ಆತನನ್ನ ಮಗನೇ ಬಾರೋ ಅಂತೇಳಿ ಒಪ್ಪಿಕೊಳ್ತಾ ಇದ್ದಾನೆ ಪರಮೇಶ್ವರ ಅರ್ಜುನನನ್ನ.
ಧರಣಿಪತಿ ಕೇಳು, ಈಶನೀತನ ಹೊರಗೆ ಬಿಜಯಂಗೈದು ಪಾರ್ಥನ ಶಿರವ ಹಿಡಿದೆತ್ತಿದನು, ಬಿಗಿಯಪ್ಪಿದನು ಬರಸೆಳೆದು. ಮರುಳು ಮಗನೇ, ಮರುಳು ಮಗನೇ, ಮಹಾತಪಸ್ಸಂಚರಣೆಯಲ್ಲಿ ನೊಂದೇ. ಮರುಳು ಮಗನೇ,
ಆಹಾ,
ಮಹಾತಪಸ್ಸಂಚರಣೆಯಲ್ಲಿ ನೊಂದೈ ಎನ್ನುತ್ತ ಕಡುಗರುಣಿ ಕರುಣಾಮೃತ ಸಮುದ್ರದೊಳದ್ದಿದನು. ಕಡುಗರುಣಿ ಕರುಣಾಮೃತ ಸಮುದ್ರದೊಳದ್ದಿದನು ನರನ.
ಸಾಷ್ಟಾಂಗ ನಮಸ್ಕಾರ ಮಾಡಿಬಿಟ್ಟಿದ್ದಾನೆ, ಉದ್ದಂಡ ನಮಸ್ಕಾರ ಮಾಡಿದ್ದಾನೆ ಅರ್ಜುನ. ಪರಮೇಶ್ವರ ಸಮೀಪಕ್ಕೆ ಬಂದು ಆತನ ತಲೆಯನ್ನ ಮೇಲಕ್ಕೆ ಎತ್ತಿ ಆತನಿಗೆ ಹೇಳ್ತಾ ಇದ್ದಾನಂತೆ, ಗಾಢವಾಗಿ ಒಪ್ಕೊಂಡಂತೆ ಪಾರ್ಥನನ್ನ ಬಿಗಿಯಪ್ಪಿ, ಗಾಢವಾಗಿ ಬಿಗಿಯಪ್ಪಿ ಮತ್ತು ಕೂಡ ಬರಸೆಳೆದು ಬಿಗಿಯಪ್ಪಿ ಹೇಳ್ತಾ ಇದ್ದಾನಂತೆ, ಮಗನೇ ಹೇಳ್ತಾ ಇದ್ದ. ನೋಡಿ, ಕವಿ ಆ ಪರಮೇಶ್ವರನಿಗೆ ಅರ್ಜುನ ಮೇಲಿಂತಹ ಎಂಥ ಪ್ರೀತಿ, ಅದೆಂಥ ಪ್ರೇಮ ಅದನ್ನು ತೋರಿಸ್ತಾ ಇದ್ದಾನೆ. ಮಗನೇ ಅಂತ ಸಂಬೋಧನೆ ಮಾಡ್ತಾ ಇದ್ದಾನೆ. ಮಗನೇ, ಬಹಳ ತಪಸ್ಸು ಮಾಡಿಬಿಟ್ಟೆ ಕಣೋ, ಉಪವಾಸ ಮಾಡಿ ತಪಸ್ಸು ಮಾಡಿ ಬಹಳ ನೊಂದೈ, ಬಹಳ ಕಷ್ಟಪಟ್ಟು ಬಿಟ್ಟಿದೀಯಪ್ಪ, ನಾನು ಮೊದಲೇ ಬರಬೇಕಾಗಿತ್ತಪ್ಪ, ಇಷ್ಟು ಪರೀಕ್ಷೆ ಮಾಡಬಾರ್ದಾಗಿತ್ತಪ್ಪ, ಬಹಳ ಪರೀಕ್ಷೆ ಮಾಡಿಬಿಟ್ಟೆ, ಬಹಳ ನೊಂದೈ ಮಗನೇ ಅಂತ ಹೇಳಿಬಿಟ್ಟು ಆ ಕಡುಗರುಣಿ, ಆ ಕಡುಗರುಣಿ ಅಂತ ಅಂತಹ ಕರುಣಾವತ್ಸಲ ಕರುಣಾಸಾಗರನಾಗಿರ್ತಕ್ಕಂತಹ ಆ ಪರಮೇಶ್ವರ ಕರುಣಾಮೃತದ ಸಮುದ್ರದಲ್ಲಿ ಒದ್ದು ಬಿಟ್ಟಂತೆ. ಕರುಣಾ ಅನ್ನತಕ್ಕಂತಹ ಅಮೃತ ಆ ಸಮುದ್ರದಲ್ಲಿ ಅರ್ಜುನನ ಒದ್ದು ಬಿಟ್ಟಂತೆ. ಕರುಣಾಸಾಗರನಾಗಿರ್ತಕ್ಕಂತಹ ಪರಮೇಶ್ವರ ಕರುಣೆಯ ವೃಷ್ಟಿಯನ್ನೇ ಅರ್ಜುನನ ಮೇಲೆ ಕರೆದಿದ್ದಾನೆ. ಮತ್ತು ಕೂಡ ಮತ್ತೆ ಕೂಡೆ ಮೈದಡವಿದನು. ಆ ಎಲ್ಲ ಕಡೆ ಹೊಡೆದು ಬಿಟ್ಟಿನಲ್ಲ, ಗುದ್ದು ಬಿಟ್ಟಿನಲ್ಲ, ಎಲ್ಲೆಲ್ಲ ಅಲ್ಲಲ್ಲ ಏಟು ಬಿದ್ದು ಬಿಟ್ಟಿದೆ. ಹಾಗಾಗಿ ಎಲ್ಲ ತಡವರಿಸಿದಂತೆ ಆ ನೋವುಗಳೆಲ್ಲ ಹೋಗೋ ಹಾಗೆ ಆ ಮೈದಡವಿದನು.